ಹಾಯ್ ವೀಕ್ಷಕರೇ, ಈ ವಿಡಿಯೋನ ಒಂದು 15 ದಿನ ಮುಂದೆ ಹಾಕ್ಬಿಟ್ಟು ವಿಡಿಯೋ ಮಾಡ್ತಿದ್ದೀವಿ. ಶಾಂತಿ ಶಾಂತಿ ನೋಡಿ, ಈಗ ನನಗೆ ಚೆನ್ನಾಗಿ ಮಾತು ಬರ್ತಿದೆ. ನಾನು ನಮ್ಮ ಚಿಕ್ಕಮ್ಮನ ಹತ್ರ ತೊದರ್ಸ್ಕೊಂಡೇ ಮಾತಾಡ್ತೀನಿ. ಅಂದ್ರೆ ನಿಮ್ಮ ಹತ್ರ ಮತ್ತೆ ಅಪ್ಪನ ಹತ್ರ ಬೇಸ್ ಮಾತಾಡ್ತಿದ್ದೀನಿ. ನಮ್ಮ ಚಿಕ್ಕಮ್ಮಂಗಂತೂ ಫುಲ್ ಹೊಟ್ಟೆ ಉರಿ ಬಂದ್ಬಿಟ್ಟಿದೆ ಶಾಂತಿ.
ಹೌದೇನೋ ರಂಗ, ಇದೇ ತರ ಇರೋ. ಎಮ್ಮಂಗ್ ಡೌಟ್ ಬರಬಾರ್ದು. ಸುಧಾ ಆಂಟಿಗಂತೂ ತುಂಬಾನೇ ಹೊಟ್ಟೆ ಕಿಚ್ಚು ಆ ಎಮ್ಮ. ನಂಗೆ ವರ್ಷದಲ್ಲಿ ಅತ್ತೆ ಆಗ್ಬೇಕು. ನಮ್ಮಪ್ಪ ಇದಾರಲ್ಲ, ಅವರು ಚಿಕ್ಕಮ್ಮನ ಮಗಳವರು. ಆದ್ರೆ ತುಂಬಾ ಕದುಕಳಿಯ ಎಮ್ಮ, ಮತ್ತೆ ಒಬ್ರಿಗೆ ಕೇರ್ ಬಯಸದೇ ಮಾಡ್ತಿರ್ತಾಳೆ ಕಣೋ.
ಓಹೋ, ನಮ್ಮ ಹುಡ್ಗಿ ಜೊತೆ ಯಾವನ ಮಾತಾಕ ನಿಂತಾನ ಇವನು? ಸಾವ್ಕಾರ ಮಗ ತಾನೆ, ಲಂಗ ಲಂಗ. ನಮ್ಮ ಹುಡ್ಗಿನ ಬೇಕಾಗಿತ್ತೇನ ಇವನ್ಗ? ಏನ್ ಅಲ್ಕಿರ್ಕ ಮಾತಾಡಕತ್ತಾನ?
ಇದ್ಯಾಕೋ ರಾಮು ಈ ತರ ಅಲ್ಲಿ ಈ ತರ ಬಿಡ್ತಿದ್ಯಾ? ಏನಾಯ್ತು? ಯಾರೋ ಬಂದ್ರು? ಓಹೋ, ತಿಕ್ಕಡ ನನ್ ಮಗ, ಯಾಕೋ ಬಂದೆ?
ಏಯ್ ಏಯ್ ಏಯ್, ನೀನು ನನ್ನ ಲವ್ವರು, ನೀನು ನನ್ನ ಲವ್ವರು. ಇವನ್ ಜೊತೆ ಮಾತಾಡಬಾರ್ದು, ಇವನ್ ಜೊತೆ ಮಾತಾಡಬಾರ್ದು ನೀನು. ಓ, ನೀನು ನನ್ನ ಲವ್ವರು ನೀನು. ಮತ್ತೆ ಅವಳು ಜುಟ್ಟು ಒಂಥರ ಕರಡಿ ಕೂದ್ಲಿದ್ದಂಗೆ ಐತಲ್ಲ, ಅವಳು ಇಬ್ರು ನನ್ನ ಲವ್ವರು. ನೀನು ಯಾರ ಜೊತೆಗೂ ಮಾತಾಡಬಾರ್ದು. ಓ, ಎದಕ್ಕ ಯಾರ ಜೊತೆಗಾರು ಮಾತಾಡ್ಕೊಂಡು ನಿಂತೀಯ? ಅವಳು ಕಣಕತ್ತಿಲ್ಲ, ನೀನು ಕಣಕತ್ತಿಲ್ಲ. ಎಲ್ಲೋಗಿದ್ರಿ 15 ದಿನ? ನಂಗೆ ಗೊತ್ತಿಲ್ಲ. ನೀನು ನನ್ನ ಲವ್ವರು, ಯಾರ ಜೊತೆಗೂ ಮಾತಾಡಬಾರ್ದು, ಮಾತಾಡಬಾರ್ದು, ಮಾತಾಡಬಾರ್ದು ಅಷ್ಟೇ.
ಏ ರಂಗ, ನೀನ್ ಇವನ್ ಮಾತು ತಲೆ ಕೆಡ್ಸ್ಕೊಬೇಡ ಕಣೋ. ಇವನು ಏನಾದ್ರೂ ಅನ್ಕೊಳ್ಳಿ, ಇವನು ಹುಚ್ಚಿಟ್ಬಿಟ್ಟೈತಲ್ಲ, ಅದಕ್ಕೆ ಹಿಂಗ ಆಡ್ತಾನೆ. ನೀನ್ ಯಾವ್ದಕ್ಕೆ ಗಾಬರಿ ಆಗಿದ್ಯಾ? ಸುಮ್ನೆ ಕುಂದ್ರು, ಗಾಬರಿ ಮಾಡ್ಕೊಂಬಾರ್ದು ಅಂತ ಹೇಳಿದಾರೆ ಡಾಕ್ಟ್ರು.
ಅದು ಹಂಗಲ್ಲ ಶಾಂತಿ, ಇವನೇನು ನಿನ್ನನ್ನ ಲವ್ವರ್ ಅನ್ನಕತ್ತಾನ, ನೀನು ಇವನನ್ನ ಲವ್ ಮಾಡ್ತಿದ್ಯಾ?
ಏ ರಂಗ, ನೀನೇನು ಈ ಹುಚ್ಚ ಮಗನ ನಾನ್ ಲವ್ ಮಾಡೋದ? ಏ, ನಿಂಗೇನೋ ರುಚಿ ಹಿಡ್ದೈತೇನೋ ನೋಡು, ಆಮೇಲೆ ಫ್ರೆಂಡ್ಶಿಪ್ನ ಕಟ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಈ ನನ್ನ ಮಗನ್ ಕಂಡ್ರೆ ನಂಗೆ ಗುರಿಯುತ್ತೆ, ಅದ್ರಾಗ ಇವನನ್ನ ಲವ್ ಮಾಡ್ತೀನ ನಾನು?
ಏಯ್ ಏಯ್ ಏಯ್, ನೀನ್ ನನ್ನ ಲವ್ವರು, ಆ ಕಡೆ ತಿರ್ಕ ಮಾತಾಡಬೇಡ. ತಿರ್ಗು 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 ಅಂದ್ಮೇಲೆ ತಿರ್ಗು ಅಷ್ಟೇ.
ಏಯ್, ಬಾಳ ಬಾಳ ಮಾತಾಡಿ ಅಂದ್ರ ಬಾಳ ಕಟ್ ಮಾಡ್ಬಿಡ್ತೀನಿ. ಮುಚ್ಕೊಂಡ್ ಕುಂದ್ರು. ಏನೋ ಮಾತಾಡೋದು ನೀನು? ನಾನು ಯಾವಾಗ ನಿನ್ನ ಲವ್ ಮಾಡ್ತೀನಿ ಅಂತ ಹೇಳಿನಿ? ಎದಕ್ಕೋ ಹಿಂಗಾಡ್ತೀಯ ನೀನು? ಓಹೋ, ನೋಡ್ದ ನಿಂಗೆ ಎಷ್ಟು ಸೊಕ್ಕೈತಿ.
ಏಯ್ ಏಯ್, ನಂಗೆ ಬಾಳ ಇಲ್ಲ. ಓ, ನಂಗೆ ಕಟ್ ಮಾಡಪ್ಪ ನೀನು. ನೀನು ನನ್ನ ಲವ್ವರು, ನೀನು ನನ್ನ ಲವ್ವರ್ ಅಂದ್ಮೇಲೆ ಲವ್ವರು ಅಷ್ಟೇ. ಓ, ನೀನು ಹೇಳಿದ ಕೆಲಸ ಎಲ್ಲ ಮಾಡ್ತೀನಿ. ನೀನು ನಾನು ಲವ್ ಮಾಡಬೇಕು ಅಂದರೆ ಮಾಡಬೇಕು, ಇಲ್ಲ ಅಂದರೆ ನೋಡು.
ಏಯ್, ಏನೋ ಮಾಡ್ತೀಯಾ? ಏನ್ ಮಾಡ್ತೀಯ ಮಗಳು? ಮೊದ್ಲು ಏನ್ ಮಾಡ್ತೀಯ ಹೇಳು.
ಏನು ಮಾಡ್ತೀನಾ, ಏನು ಮಾಡ್ತೀನಾ ನೋಡ್ಬೇಕಲ್ಲ ನೀನು. ಇರು, ನಿನ್ಗೆ ಐತಿ ನೋಡಿಲಿ. ಚೂರಿ ಚೂರಿ ತಕೊಂಡು ಚುಚ್ಚು ಬಿಡೋದೆ. ನೀನು ನನ್ನ ಲವ್ ಮಾಡಿಲ್ಲ ಅಂದರೆ ಚಾಕು ತಂದಿನ ಚಾಕುನ ದೊಡ್ಡದು. ಏನು ಹೇಳು, ಮಾಡ್ತೀಯಾ ಲವ್ ಮಾಡಲ್ಲ? ಮಾಡ್ತೀಯಾ ಮಾಡಲ್ಲ? ಏನು ಬೇಕಾರೆ ನನ್ಗೆ ಏನು ಬೇಕಾದ್ರೆ ಹೇಳು, ಮಾಡ್ತೀನಿ. ಆದ್ರೆ ನೀನು ನನ್ನನ್ನೇ ಲವ್ ಮಾಡಬೇಕು. ನೀನು ಯಾವ ಹುಡುಗರ ಜೊತೆನೇ ಮಾತಾಡಬಾರ್ದು. ನಾನು ಫಿಲಮಲ್ಲಿ ನೋಡೀನಿ, ಯಾವ ಹುಡುಗರ ಜೊತೆನಾದ್ರು ಮಾತಾಡ್ತಿದ್ರೆ ಅವಳು ಲವ್ವರ್ ಹಿಂಗೆ ಚಾಕು ತೆಗಿಯೋದು. ನಾನು ನಿಂಗೆ ತೆಗೆದು ಚುಚ್ತೀನಿ ಇರು. ಮಾಡ್ತೀಯಾ? ಮಾಡ್ತೀಯ ಇನ್ನೊಂದ್ಸರಿ?
ಏ ಏ ಏ ತಿಕಡ, ಅದು ಚಾಕು ಕಣೋ, ಅದೇನ್ ಆಟ ಸಾಮಾನಲ್ಲ. ತಗೋ ಚುಚ್ಚುಬಿಟ್ರೆ ಹೋಗ್ಬಿಡ್ತೀನಿ ಒಂದ್ಸರಿ. ಹೋಗೋ ಹೋಗೋ ಇಂತಕ.
ಏಯ್ ಏಯ್ ಏಯ್, ನೀನು ನನ್ನ ಲವ್ವರು, ನೀನು ನನ್ನ ಲವ್ವರು, ನೀನು ನನ್ನ ಮದುವೆ ಆಗ್ಬೇಕು ಅಷ್ಟೇ. ನೀನು ನನ್ನನ್ನು ಮದುವೆ ಆಗಬೇಕು. ಇಲ್ಲ ಅಂದರೆ ನೋಡು, ಇದನ್ನ ತೆಗ್ದೆ ಚುಚ್ಚಿಬಿಡೋದು ನಾನು. ಏನು ಹೇಳು? ಇದನ್ನ ತೆಗ್ದು ಸರಿಯಾಗಿ ಹೊಟ್ಟೆಗೆ ಚುಚ್ಚ ಅಂದರೆ ನೀನು ಅಷ್ಟೇ ಹೋಗ್ಬಿಡ್ತಿ. ನೀ ಸತ್ ಮೇಲೆ ನಾನು ಸತ್ತೋಗ್ಬಿಡ್ತೀನಿ. ಹಾಂ, ಅಲ್ಲಿ ಸಹಜಾನು ಮತ್ತು ಅದು ಯಾರೋ ಹೇಳಿದ್ರಪ್ಪ, ಮಮ್ತಾಜು ಸಹಜಾನು ಇದು ಏನೋ ಹೇಳಿದ್ರಲ್ಲ ಮೂವಿಯಾಗ, ಮರ್ತೋಗ್ತೈತಿ ನನ್ಗ. ಆದ್ರ ನಿನ್ಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ, ಸರಿಯಾ? ಆದ್ರೆ ನೀನು ಮಾತ್ರ ಯಾರನ್ನೂ ಲವ್ ಮಾಡಬಾರ್ದು, ಯಾವ ಹುಡುಗರ ಜೊತೆನೂ ಮಾತಾಡಬಾರ್ದು.
ಲೋ ರಂಗ, ಮೊದ್ಲು ಇಲ್ಲಿಂದ ಓಡೋಗೋ, ಇಲ್ಲಾಂದ್ರೆ ಈ ಹುಚ್ಚ ನನ್ ಮಗ ಸರಿ ಇಲ್ಲ, ಓಡೋಗೋ.
ಏನ್ ಶಾಂತಿ, ಕೈಗೆ ಬಳೆ ತೊಟ್ಕೊಂಡಿದೀವ ಓಡೋಗಕ್ಕೆ? ಹಾ, ಎದ್ರುಕೊಂಡು ನಾನ್ಯಾಕೆ ಓಡೋಗ್ಲಿ? ನಾವು ಗಂಡ್ಸು. ಅದ್ ಹೆಂಗ್ ಬರ್ತಾನ ಬರ್ಲಿ, ಹೀರೋ ಬರ್ಲಿ, ಆ ಚಾಕು ತಗೊಂಡು ಐತೆ ಅವನ್ಗೆ. ಏಯ್ ಏಯ್ ಏಯ್, ಹತ್ರ ಬರ್ಬೇಡ ನೋಡು, ಚುಚ್ಚು ಬಿಡ್ತೀನಿ, ಚುಚ್ಚು ಬಿಡ್ತೀನಿ ನಾನು, ಬರ್ಬೇಡ ಬರ್ಬೇಡ. ಏ ತಿಕ್ಕಡ, ಮೊದ್ಲು ಚುಚ್ಚುವಂತೆ. ಅಲ್ಲಿ ನೋಡು, ನಿಮ್ಮವ್ವ ಬಂದ್ಲು. ಏನು ಏನು, ನಮ್ಮ ಅವ್ವ ಬಂದ್ಲ? ಯವ್ವ ಯವ್ವ ಯವ್ವ, ನಾನು ಏನು ಮಾಡಿಲ್ಲವ್ವ, ಮಾಡಿಲ್ಲವ್ವ. ನಮ್ಮವ್ವನೂ ಇಲ್ಲ, ಯಾರೂ ಇಲ್ಲ. ನೀನು ನನ್ನ ಜೊತೆನೇ ಸುಳ್ಳು ಹೇಳ್ತೀಯಾ, ಸುಳ್ಳು ಹೇಳ್ತೀಯಾ? ಇಲ್ಲಿ ನೋಡು ಚಾಕು ಹೆಂಗೈತೆ. ಇರು, ಬಂದೆ ಹೊಸ ನಿನಗೆ. ಚಾಕು ನನ್ನ ಕೈಯಾಗಿತ್ತಲ್ಲ, ನಿನ್ನ ಕೈಯಾಗ ಯಾವಾಗ ಬಂತು? ಹಾ, ನೀನೇನು ಮಾಡ್ದೆ ಹೇಳು. ಏನೋ ಏನೋ ನೀನೇ ಬುದ್ಧಿವಂತ ಅನ್ಕೊಂಡ್ಬಿಟ್ಟಿಯಾ? ಚಾಕು ತಂದು ಎಲ್ಲಾರ್ಗು ಎದುರಿಸ್ಕೊಂಡು ಲವ್ ಮಾಡು, ಅದ್ ಮಾಡು, ಇದ್ ಮಾಡು ಅನ್ನಕ ಅಂತೀಯೇನೋ? ಇನ್ನೊಂದ್ಸರಿ ಅಂತೀಯೇನೋ? ಚುಚ್ಲೇನೋ ಇದ್ರಾಗ? ಬಾರೋ ಮುಂದೆ ಬಾ. ಅದೇನೋ ಹುಡುಗಿ ಚುಚ್ತೀನಿ ಅಂದಲ್ಲ, ನನ್ಗೂ ಚುಚ್ತೀನಿ ಅಂದಲ್ಲ, ಬಾರೋ ಮುಂದೆ. ಏಯ್, ಬಾ ಮುಂದೆ. ನೀನು ನನ್ನ ಹತ್ರ ಮೋಸ ಮಾಡಿ ಚಾಕು ಕಿತ್ಕೊಂಡಿರೋದು, ನೀನು ಮೋಸ ಮಾಡಿ ಕಿತ್ಕೊಂಡಿರೋದು. ಓ, ಬಂದ್ಬಿಡ್ತಾನೆ ನಮ್ಮ ಹುಡುಗಿ ಹತ್ರ ಬಿಲ್ಡಪ್ ತಗೊಳಕ್ಕೆ. ಅವಳು ನನ್ನ ಹುಡುಗಿ, ನಾನು ಯಾರಿಗೂ ಬಿಟ್ಕೊಡಕ್ಕಿಲ್ಲ, ನಿಂಗೂ ಬಿಡಕ್ಕಿಲ್ಲ, ಯಾರಿಗೂ ಬಿಡಕ್ಕಿಲ್ಲ. ಅವಳು ನನ್ನೋಳು, ನನ್ನೋಳು, ನನ್ನೋಳು.
ಏ ಮಗನ, ನನ್ನೋಳು ಗಿನ್ನೋಳು ಅಂದ್ರೆ ಆ ಮಟ್ಟಾರಿ ಮಟ್ಕ ಹೊಡಿಯೋದು ಮಗನ. ಯಾರೋಳಲ್ಲ, ಯಾರೋಳ ನಾನು? ಹಾ, ಏನು ಹುಚ್ಚಿಡ್ರೈತೆ ನಿನ್ಗ? ಓ, ಅವಳೇನೋ ಇವಳು ಪಿಂಕಿ ಏನೋ ಅಂದ್ಲು ಅಂದ್ಬಿಟ್ಟು ನಿನ್ನ ನನ್ನೋಳು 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 ಅಂತೀಯ ಅಂತೀಯನಾ ಬೇವರ್ಸಿ? ಏ ರಂಗ, ತಗೊಂಡೋಗಿ ಚುಚ್ಚು ಚುಚ್ಚು ಅಂತ ಹೇಳಿದ್ದು. ಲೋ ತಿಪ್ಪೆ ಇದೇನ್ಲ, ಇವನು ರಂಗಣ್ಣ ತಾನೇ? ರಂಗಣ್ಣನವೇ ಇವನು ಯಾರವನು? ಸುಂದರ ತಾನೇ? ಸುಂದ್ರಂಗ ಚುಚ್ಚಕ್ ಹೋಗೈತಲ್ಲ ರಂಗಣ್ಣ. ಹಿಂದೆ ಶಾಂತಿ ಅಂಟಿನೂ ಬೇರೆ ನಿಂತೈತಿ, ಶಾಂತಿ ಅತ್ತಿನವೇ. ಲೇ ತಿಕ್ಕಡ, ಅದು ಅತ್ತೆ ಅಲ್ಲ ಕಣೆ, ಅಕ್ಕ ಕಲ. ಲೋ, ನನ್ಗೂ ಅದೇ ಅರ್ಥ ಆಗಕತ್ತಿಲ್ಲ ಕಲ. ಇವ್ರಿಬ್ರು ಯಾಕರ ಚಾಕು ಹಿಡ್ಕ ಜಗಳ ಮಾಡಕತ್ತಾರ. ನಡಿಲ, ಊರವ್ರು ಯಾರು ಕರ್ಕೊಂಬರುಮ, ಇಲ್ಲ ಅಂದ್ರೆ ಚಾಕು ತೆಗೆದು ಚುಚ್ಬಿಟ್ಟನು. ಹ್ಞೂ ಕಣ್ಲಾ, ನೀನ್ ಹೇಳ್ತಿರೋದು ದಿಟ ಐತಿ. ಬಾ, ಆ ಸುಂದ್ರವ್ರಮ್ಮನ್ನ ಮತ್ತ ಇವರು ಎಲ್ಲಾರನು ಕರ್ಕೊಂಬರುಮ, ಶಾಂತಿ ಅಕ್ಕೋರಮ್ಮನ್ನ ಮತ್ತ ಗೌಡ್ರಂತಿ ಸುಧಾ ಅತ್ತೆನ ಎಲ್ಲಾರನು ಕರ್ಕೊಂಬರುಮ ಬಲ. ಹ್ಞೂ ಕಣ್ಲೋ, ಮೊದ್ಲು ಓಡಮ್ಮ, ನಡಿ ನಡಿ ನಡಿ.
ಏಯ್ ಏಯ್ ಏಯ್, ನೀನು ಚುಚ್ಚಕ್ಕಾಗಕ್ಕಿಲ್ಲ, ನೀನು ಚುಚ್ಚಕ್ಕಾಗಕ್ಕಿಲ್ಲ. ಓ, ನನಗೆ ಚುತ್ತೀಯಾ, ನನಗೆ ಚುತ್ತೀಯ ನೀನು? ಬಾರೋ ಬಾರೋ ಚುಚ್ಚುವಂತೆ. ನಾನೇನು ಎದುರ್ಕೊಂಡು ಓಡೋಗುವಷ್ಟು ಹೇಳಿ ಅಲ್ಲ, ಬಾರೋ ಬಾರೋಲೇ.
ನೋಡು ರಂಗ, ಇಲ್ದಿರೋದೆಲ್ಲ ಮಾತಾಡ್ತಿದ್ದಾನೆ. ಚುಚ್ಚೋ ಜೋರಾಗಿ ಸರಿಯಾಗಿ, ಒಂದೇ ಸರ್ ಪ್ರಾಣ ಹೋಗ್ಬಿಡ್ಬೇಕು ಹಂಗ. ಇನ್ನೊಂದ್ಸರಿ ಯಾವ ಹುಡುಗಿ ಸಹವಾಸಕ್ಕೂ ಹೋಗಬಾರ್ದು. ಇವನು ಲೌಡಿ ಮಗ ಯಾವ ತರ ಮಾತಾಡ್ತಾನೆ ಗೊತ್ತಾ? ಎಲ್ಲಾರು ಹೋಗಂಗಿಲ್ಲ, ಇವಳು ನನ್ನ ಹೆಂಡ್ರು ನನ್ನ ಹೆಂಡ್ರು ನನ್ನ ಹೆಂಡ್ರು, ನಾ ಏನಾದ್ರು ಇವ್ನ ಬರ್ಕೊಟ್ಟು ನಾನು ಮದುವೆ ಆಗ್ತೀನಿ ಅಂತೇಳಿ ಯಾವ ತರ ಮಾಡ್ತಾನೆ ಗೊತ್ತಾ ಇವನು? ಇವನ್ ಸಲುವಾಗಂತೂ ನನ್ಗಂತೂ ತುಂಬಾನೇ ಬೇಸತ್ತೋಗ್ಬಿಟ್ಟೈತೆ ರಂಗ. ಮೊದಲು ಚುಚ್ಚು ಆ ಸುಂದ್ರಂಗ.
ಏಯ್ ಏಯ್, ಬೇಕಾದ್ರೆ ಹೇಳು, ಎಲ್ಲಾರು ಬಿಚ್ಚತ್ತೋಯ್ತೀನಿ, ಆದ್ರೆ ಚುಚ್ಚು ಪತ್ತೀನಿ ಅಂತ ಹೇಳ್ಬೇಡ ನೀನು.
ಏಯ್ ಸಾಯ್ತೀಯೇನೋ?
ಹೋಗ್ಬಿಟ್ಟು ಅಲ್ಲಿ ಮ್ಯಾಗ್ಲ ಇದ್ರ ಮನೆ ಐತಲ್ಲ, ಅಲ್ಲಿ ಗೌಡ್ರೆಲ್ಲ ಕುಂದಿರ್ತಾರಲ್ಲ ಮನೆ, ದೊಡ್ಡಟ್ಟಿ ಮನೆ, ಅಲ್ಲಿ ಹೋಗಿ ಮೇಲಿಂದ ಬಿದ್ದು ಸಾಯೋ. ಸಾಯೋಗ ಹೋಗಿ. ಅದೇನ್ ಸಾಯ್ತೆ ನಾನು ನೋಡ್ತೀನಿ, ಸಾಯ್ತೀನಿ ಅನ್ನೋರೆಲ್ಲ ಯಾರು ಸಾಯಿಲ್ಲ, ಹೋಗು.
ಒಂದು ದಿಟ ಹೇಳ್ತಾವ್ ನೀನು, ಒಂದು ದಿಟ ಹೇಳ್ತಾವ್ ನೀವು, ಹೋಗಿ ಸತ್ತೋಗ್ಬಿಡ್ತೀನಿ ನಾನು. ನೋಡ್ತೀರೋ, ನಾನು ಹೋಗಿ ಅಲ್ಲೇ ಬಿದ್ದು ಸಾಯ್ತೀನಿ ನೋಡು.
ಅಲ್ಲ ರಂಗ, ಇವನ್ ದಿಟಾಲು ಹೋಗಿ ಸತ್ತೋಗ್ಬಿಟ್ಟಾನ? ಹೆಂಗ್ ಬೋಲ್ತಾವನೆ ಹೇಳಿದ ತಕ್ಷಣ ನೀ?
ನೀನ್ ಯಾಕೆ ಶಾಂತಿ ಗಾಬರಿ ಐತಿಯ? ಸಾಯ್ತೀನಿ ಅನ್ನೋರೆಲ್ಲ ಯಾರು ಸಾಯ್ಕಿಲ್ಲ, ಸುಮ್ ಕುಂದ್ರು. ಎದಕ್ಕೆ ಹಿಂಗಾಡ್ತಿ? ನಾ ಸಾಯ್ತೀನಿ, ನಾನು ಸಾಯ್ತೀನಿ. ಓ, ಪ್ರೀತಿಗಾಗಿ ಪ್ರಾಣ ಕೊಟ್ಟ ಲೈಲಾ ಮಜುನು, ಮಜುನು ಮಜುನು ನಾನು.
ಅಲ್ಲ, ಈ ತಿಕ್ಡು ನನ್ನ ಮಗ ದಿಟಾಲು ಸತ್ತೋಗ್ಬಿಡ್ತಾನ, ನನ್ನ ಮೇಲೆ ತಂದಾಕ್ಬಿಡ್ತಾನ. ಏನಾಯ್ತೈತಪ್ಪ ಇಲ್ಲಿ? ನಂಗಂತೂ ಒಂದು ಅರ್ಥ ಆಗಕತ್ತಿಲ್ಲ. ಈ ನನ್ನ ಮಗಂಗೆ ನಿಜವಾಗ್ಲೂ ಹುಚ್ಚಿಡ್ದು ಬಿಟ್ಟೈತಿ.
ನಾನು ಹೋಗಿ ಸಾಯ್ತೀನಿ, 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 ಮೇಲಿನ ಬಿದ್ದು ಸಾಯ್ತೀನಿ ನಾನು, ಹೋಗ್ತೀನಿ.
ಓಲೋ ರಂಗ, ರಂಗ, ನಿಮ್ಮ ಮಾವ ಬಂದ ಕಣೋ, ನಿಮ್ಮ ಮಾವ ಬಂದ.
ಲೋ ರಂಗ, ಏ ರಂಗ, ಈ ಹುಡುಗಿ ಜೊತೆ ಕುತ್ಕೊಂಡು ಏನ್ ಮಾತಾಡಕತ್ತೀಯ? ತಿರ್ಗಿ ಇತ್ತಾಗ. ಮಾವ, ನೀಲ ಬಂದಿದ್ದು ನಂಗೆ ಅರ್ಥನೇ ಆಗ್ಲಿಲ್ಲ ನೋಲು. ನೀನ್ ಯಾವಾಗ ಬಂದೆ ಮಾವ? ನಿಂಗೇನ್ಲ ಕೆಲಸ ಇವಳ ಜೊತೆ? ಹಾ, ಲಕ್ಷ್ಮಕ್ಕನ ಮಗಳು ಅಂತ ನನಗೆ ಗೊತ್ತಾಗೈತಿ. ನಿನ್ಗೇನ್ ಕೆಲಸ ಈಕಿ ಜೊತೆ? ಎದಕ್ ಮಾತಾಡ್ಕೊಂಡು ನಿಂತಿ ಇವಳ ಜೊತೆ? ಮಾವ, ನಾನು ಮಾತಾಡ್ತಾ ನಿಂತಿದ್ದಿಲ್ಲ ಮಾವ. ಈ ಹುಲ್ಗಿ ನಂದು ಬುಕ್ ಇತ್ಕೊಂಡಿತ್ತು ನೋಟ್ಸು. ಇವಳು ಎಲ್ಲ ಬದ್ದಿದ್ದಲ್ಲ, ನಾನು ಇವಳ ಹತ್ರ ಇಸ್ಕೊಳಕ್ ಬಂದೆ. ನನ್ನ ಹತ್ರ ಇವಳು ಇಸ್ಕೊಂಡಿಲ್ಲ. ನಾನು ಸ್ಕೂಲ್ಗೆ ಹೋಗಿದ್ದಿಲ್ಲಲ್ಲ, ಟೂರ್ ಟೂರ್ ಹೋಗಿದ್ವಲ್ಲ ಅಪ್ಪನ ನಾನುವೇ, ಅದಕ್ಕೆ ಇವಳ ಹತ್ರ ಬುಕ್ ಇಸ್ಕಮ್ಮ ಅಂತೇಳಿ ಬಂದೆ ಮಾವ. ನಾನೇನು ಇವಳನ್ನ ಮಾತಾಡ್ಬೇಕು ಅಂತ ಬಂದಿಲ್ಲ, ಬುಕ್ ಇಸ್ಕೊಳಕ್ ಬಂದೆ. ಆದ್ರೂ ನಿನ್ ಮಾತಿನ ಮೇಲೆ ನಂಗೇನ್ ಲಿಗೆ ಇಲ್ಲ, ನಂಗೇನ್ ನಂಬಿಕಿಲ್ಲ. ನೀನೇನೋ ನಾಟಕ ಮಾಡಕತ್ತೀರಿ ಅನ್ನೋದು ನನಗೆ ಗೊತ್ತೈತಿ. ಇವಳ ಜೊತೆ ನಿಂದೇನ್ ಮಾತು? ಹಾ, ಕೂದ್ಲಿಲ್ದೇ ಇರೋನ್ಗ ಕೂದ್ಲು ಬಂದೈತಿ, ಮಾತು ಬೇಸಿ ಈಗ ಸ್ವಲ್ಪ ಕಲ್ತ್ಕಂತಿದಿ, ಏನೋ ಮಾಡ್ತಿದ್ದೀರಿ, ಏನ್ ಮಾಡಕತ್ತೀರಿ? ದಿಟ ಒಪ್ಕಂತೀಯ, ಒಪ್ಕೊಳಕಿಲ್ವಾ? ನೀನೇನು ಮಾವ ಒಲೆ, ಏ ಯಾವಾಗ್ಲೂ ಒಲೆ ಕೊತ್ತನ್ ಮಾಡ್ಕೊಂಡು ನಿಂತಿರ್ತೀಯ. ಸುಮ್ಮನೆ ಇಲ್ಲೋ, ನಾನೇನು ಮಾಡಿಲ್ಲ ಕಣ. ಏಯ್, ಅವಳು ನನ್ನ ಕ್ಲಾಸ್ಮೇಟು, ಅದಕ್ಕ ನೋಟ್ ಇಟ್ಕೊಳಕ ಹಿಂಗೆ ಓದಿದ್ಲು, ನೋಟ್ ಕೊಡು ಕಾಂತಿ ಅಂತಂದೆ ಅಟ್ಟೆ. ನಾನು ಯಾಕಂದ್ಲೆ ಕೂದ್ಲು ಗೊತ್ತಿಲ್ಲ ಮಾವ. ಅಪ್ಪಯ್ಯ ಅಲ್ಲಿ ಟೂರ್ ಹೋಗಿದ್ವಲ್ಲ, ಅಲ್ಲಿ ಯಾವುದೋ ಎಣ್ಣೆನ ತೆಗ್ದು ತಲೆಗೆ ಹಾಕ್ಬಿಟ್ಟು, ಹಾಕಿದ ತಕ್ಷಣ ಕೂದ್ಲು ಬಂದ್ಬಿಟ್ಟು ಗೊತ್ತಾ? ನಾನೇನ್ ನಿನ್ ಕಣ್ಗ ದಾಸವಾಳ ಹೂವ ಮುಡ್ಕೊಂಡ್ರ ತರ ಕಾಣ್ತಾನೆ ಕಿವಿಗೆ? ನನ್ ಕಿವಿಗೆ ದಾಸವಾಳ ಹೂವ ಮುಡ್ಸಕತ್ತೀಯಲ್ಲ ನೀನು. ನೀನೇನು ಮಾವ ಇಲ್ಲ, ಏನಾದ್ರು ನಿಜ ಹೇಳಕ್ ಬಂತ ನೀನ್ ಈ ತರನೇ ಆತೀಯ ನೋಡು. ಅಪ್ಪನ್ ಕೇಳ್ಕೊ ಹೋಗು ಏನಾದ್ರು ಆದ್ಲೆ. ಇಲ್ಲ ಅಪ್ಪಂಗೆ ಹೋಗ್ತೀನಿ, ಇಲ್ಲ ನಾನೇ ಕರ್ಕೊಬರ್ತೀನಿ. ಅಂತದ್ದು ಬೇಡ, ಫಸ್ಟ್ ಒಟ್ಟಿಗೆ ನಡಿ ನಡಿ ಅಂತ ಹೇಳಿದ್ದು. ಈ ಹುಡುಗಿ ಜೊತೆ ನಿಂದೆ ಮಾತು ಮಾತಾಡಿದ್ರೆ ಮಗನ ಮಿಟ್ಟರಿ ಮಾಡ್ಕೊಡ್ತಾ ಬರ್ತೀನಿ. ಇನ್ನೊಂದ್ಸಲ ಕಂಡು ಗಿಂಡಿ ಅಂದ್ರ ಅಕ್ಕೊಂಡ್ ಹೇಳ್ತೀನಿ ಬಾ ಫಸ್ಟು.
ಅಕ್ಕಂಗ್ ತಕ್ಕಂಗ್ ತಮ್ಮ, ತಮ್ಮಕ್ ತಕ್ಕಂಗ್ ಅಕ್ಕ. ನೋಡ್ಸಿಸ್ಕೊಳಕ ಹುಡುಗ ಬಂದಿದೆ ಅಂದ್ರೆ ಏನ್ ಅಕ್ಕಂಗೆ ಆಗ್ಬಿಡ್ತಾನಂತೆ, ಏನ್ ಎದ್ರಕೊಂಡ್ ನಡ್ಗೋಗ್ಬಿಡ್ತಾರೆ ಇಲ್ಲಿ. ನಿಮ್ಮ ಈ ಹುಡುಗ ಎದ್ರಕೊಂಬೋದೇನೋ ಕಣೋ, ನಾವೇನ್ ಎದ್ರಕೊಳ್ಳಲ್ಲ. ನೀನು ನಿಮ್ಮ ಅಕ್ಕನವೇ ಎಷ್ಟು ಅನ್ಯಾಯ ಕೆಲಸ ಮಾಡಿರ ಅನ್ನೋದು ನನ್ಗೂ ಗೊತ್ತೈತೆ, ಮುಚ್ಕೊಂಡು ಹೋಗಯ್ಯ.
ಇವಳು ಯಾಕಪ್ಪ ಈ ಮಾತು ತೆಗಿತಾಳ? ಇವಳ್ಗ ಬಾಯಿ ಜೋರೇ ಐತಿ ಒಂದ್ ಸ್ವಲ್ಪ. ಅಷ್ಟು ಬಡ್ಕಂತೀನಿ, ಯಾರ ಜೊತೆಗೂ ಏನು ಮಾತಾಡ್ಬಿಡು ಅಂತೇಳಿ. ಇವಳು ಹಿಂಗೆ ಮಾತಾಡಕತ್ತಾಳ, ನನ್ ಗುಡುಗಾಲ ಇಲ್ಲ. ಫಸ್ಟ್ ನಾನೇ ಇಲ್ಲಿಂದ ಎಸ್ಕೇಪ್ ಆಯ್ತೀನಿ. ಏಯ್ ಏಯ್ ಸೊಕ್ಕಿನೆಣ್ಣೆ, ನಿಮ್ಮ ಅವ್ವನ್ಗಿಂತ ದುರಂಕಾರ ನಿಂಗೆ ಹೆಚ್ಚಿಗೆ ಐತಿ. ನಿಮ್ಮ ಅವ್ವ ನನ್ನನ್ನು ಊರಿಂದ ಹೊರಗಾಕ್ಸ್ದಂಗ ನೀನ್ ಹಾಕ್ಸಕ್ಕಾಗಲ್ಲ, ತಿಳ್ಕದ್ನ. ನಿಮ್ಮ ಅವ್ವನ ಮೇಲೆ ನನ್ಗೆ ಈಗಲೂ ಜಿದ್ದೈತಿ. ನಿಮ್ಮ ಅವ್ವನ್ನ ಒಂದ್ ಕೈ ನೋಡ್ಕೊಂತೀನಿ ನಾನು.
ಅಯ್ಯೋ, ಎರಡು ಕೈ ನೋಡ್ಕೊಳಪ್ಪ, ಯಾರು ಬೇಡ ಅಂದವರು.
ಓಹೋ, ನಿಮ್ಮವ್ವ ಕೊಬ್ಬಿದ ಕುರಿಲಿ ಚೆನ್ನಾಗಿ ಸಾಕಾಳು ನಿನ್ನ. ಅವಳಿಗಿಂತ ಕೊಬ್ಬು ಚೆನ್ನಾಗಿ ತುಂಬೋಳೆ ನಿನ್ನ ಮೈಗ. ಇದು ನಂತರ ಎಷ್ಟು ದಿನ ನಡೀತಾವ ನಾನು ನೋಡ್ತೀನಿ. ಹಾಡು ಹಾಡು.
ಹೌದು ಕಣಯ್ಯ, ಲಕ್ಷ್ಮಕ್ಕನ ಮಗಳು ಶಾಂತಿ ಅಂದ್ರ ಹಂಗೆ ಗೊತ್ತಾಗಿಯೇ. ನೀನ್ ಎಷ್ಟು ಮಾತಾಡ್ತೀಯ, ನಿನ್ ರಪ್ಪ ಮಾತಾಡಕ್ ನನಗೂ ಬರ್ತಾವ. ನಾನು ಈ ಹುಡ್ಗ ನೇವಡ್ಸ್ ಕೇಳ್ತಿದ್ದೆ, ಕೇಳ್ತಾ ಮಾತಾಡ್ತಿದ್ದೆ ಅದ್ಬಿಟ್ಟು ನನಗೂ ಇವರು ಯಾರಪ್ಪ ಸಿದ್ದಪ್ಪ ಅವನು ಕೇಳು ಬೇಕಾರ ಯಾವತ್ತಾರು ನಾನೇನಾದ್ರು ಅವನ ಜೊತೆ ಕೆಟ್ಟ ದೃಷ್ಟಿಯಾಗಿ ನಡ್ಕೊಂಡಿದ್ದೆ ಅಂತೇಳಿ. ನೀನ್ ಇಲ್ದರೆ ನಾಟಕ ಮಾಡಕ್ ಬರ್ಬೇಡ ನನ್ನ ಹತ್ರ, ಸರಿನಾ? ಮುಚ್ಕೊಂಡು ಹೋಗ್ತಿರು. ನಾನು ಹೆಂಗಿರ್ಬೇಕು, ನಾನು ಹೆಂಗ್ ಬಿಡ್ಬೇಕಂತ ನಮ್ಮ ಅವ್ವ ನಂಗೆ ಬೇಸ್ ಹೇಳ್ಕೊಟ್ಟಾಳ. ನೀನ್ ಎಂತವನು, ನೀನ್ ಹೆಂಗ ಅಂತೇಳಿ ಪ್ರತಿಯೊಬ್ಬರ ಬಗ್ಗೆ ನಿಮ್ಮ ಮನೆ ಜನ್ಮನೆ ಜಾಲಾಡಿದೀವಿ ನಾವು. ನೀ ಏನ್ ಮಾತಾಡ್ತೀಯ ಹೋಗಯ್ಯ.
ಜಾಲಾಡ್ತೀಯ ಜಾಲಾಡ್ತೀಯ, ಜಾಲಾಡ್ದೆ ಏನು ಮಾಡ್ತೀಯಾ? ಸರಿ, ನಾನು ಹೋಗ್ತೀವಿ ತಗ. ನೀನು ಯಾಕೊಳ್ಳೆ ಹಿಂಗೆ ಹುಡ್ಕೊಂಡು ಸಾಯ್ತಿ? ಮಾಮ, ನಲ್ಲಿ ಮಾಮ ಫಸ್ಟು ಓಮ. ಇದು ಹುಚ್ಚುಲ್ಗಿ ಜೊತೆ ನಿಮ್ದೇ ಮಾತು. ನಲ್ಲಿ ಮಾಮ ಓಮ. ಏಯ್, ನೀನೇನೋಲೆ ಹಿಂಗೆ ಹಾಕೊಂಡು ನಿಂತಿದ್ದೆ? ನಲ್ಲಿ ನಲ್ಲಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.